ಹಲೋ ವೀಕ್ಷಕರೇ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸೆವೆಂತ್ pay commission ಸರ್ಕಾರಿ ನೌಕರರಿಗೆ ಶಾಕ್. ಹದಿನೆಂಟು ತಿಂಗಳ ಡಿ ಎ ಹೆಚ್ಚಳದ ಬಾಕಿ ಬಿಡುಗಡೆ ಇಲ್ಲ. ಅಪ್ಡೇಟ್ ಮಾಹಿತಿ ಈ ವಿಡಿಯೋನಲ್ಲಿ. ನವದೆಹಲಿ, ಆಗಸ್ಟ್ ಇಪ್ಪತ್ತೊಂದು. ಕೇಂದ್ರ ಸರ್ಕಾರಿ ನೌಕರರು ಸದರಿ ವರ್ಷದ ಎರಡನೇ ತುಟ್ಟಿ ಭತ್ಯೆ ಅಂದರೆ ಜುಲೈನ ತುಟ್ಟಿ ಭತ್ಯೆ ಡಿ ಎ ಹೈಕ್ ಹೆಚ್ಚಳವನ್ನು ಸೆಪ್ಟೆಂಬರ್ನಲ್ಲಿ ಪಡೆಯುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ಶೇಕಡ ಮೂರರಷ್ಟು ಡಿ ಎ ಮತ್ತು ಡಿ ಆರ್ ಹೆಚ್ಚಳ ಘೋಷಿಸಲಿದೆ. ಆದರೆ ನೌಕರರಿಗೆ ಸಿಗಬೇಕಿದ್ದ ಹದಿನೆಂಟು ತಿಂಗಳ ತುಟ್ಟಿಭತ್ಯೆ ಹೆಚ್ಚಳ ಬಿಡುಗಡೆ ಇಲ್ಲಿ ಇಲ್ಲ ಎಂದು ಸರ್ಕಾರ ತಿಳಿಸಿದೆ. ಈ ಮೂಲಕ ನೌಕರರಿಗೆ ಶಾಕ್ ನೀಡಿದೆ. ಎಂಟನೇ ವೇತನ ಆಯೋಗ ಜಾರಿ ಆಗಬೇಕಿದೆ. ಹಾಲಿ ಇರುವ ಏಳನೇ ವೇತನ ಆಯೋಗದಡಿಯ ಕೇಂದ್ರ ಸರ್ಕಾರ ಮುಂದಿನ ಸೆಪ್ಟೆಂಬರ್ನಲ್ಲಿ ಶೇಕಡ ಮೂರರಷ್ಟು ತುಟ್ಟಿಭತ್ಯೆ ಏರಿಕೆ ಮಾಡಲಿದೆ. ಆಗ ತುಟ್ಟಿಭತ್ಯೆ ಪ್ರಮಾಣ ಶೇಕಡ ಐವತ್ಮೂರರಷ್ಟು ಆಗಲಿದೆ. ಆದರೆ ಇದೇ ನೌಕರರಿಗೆ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ಸ್ಥಗಿತಗೊಳಿಸಿದ್ದ ತುಟ್ಟಿಭತ್ಯೆ ಡಿ ಎ ಹಾಗೂ ತುಟ್ಟಿಭತ್ಯೆ ಪರಿಹಾರ ಡಿ ಆರ್ ಹದಿನೆಂಟು ತಿಂಗಳ ಬಾಕಿ ಹಣ ಬಿಡುಗಡೆ ಮಾಡುವ ಸಾಧ್ಯತೆ ಇಲ್ಲ ಎಂದು ಇತ್ತೀಚೆಗೆ ತಿಳಿದುಬಂದಿದೆ. ಮುಂಗಾರು ಸಂಸತ್ತಿನ ಅಧಿವೇಶನದಲ್ಲಿ ಸದಸ್ಯರು ಡಿ ಎ ಬಾಕಿ ಬಿಡುಗಡೆ ಕುರಿತು ಸರ್ಕಾರದ ನಿರ್ಧಾರವನ್ನು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಅವರು, ಬಾಕಿ ಹಣ ಬಿಡುಗಡೆ ಅಸಾಧ್ಯ. ಕೊರೋನಾ ಸಂದರ್ಭದಲ್ಲಿ ಏಕಾಏಕಿ ತಡೆಹಿಡಿಯಲಾದ ಕೇಂದ್ರ ಸರ್ಕಾರಿ ನೌಕರರು ಪಿಂಚಣಿದಾರರ ಹದಿನೆಂಟು ತಿಂಗಳ ತುಟ್ಟಿಭತ್ಯೆ ಹಾಗೂ ತುಟ್ಟಿ ಪರಿಹಾರವನ್ನು ಬಿಡುಗಡೆ ಮಾಡುವುದಿಲ್ಲ ಎಂದು ತಿಳಿಸಿದ್ದಾರೆ. ಕೇಂದ್ರ ಸರ್ಕಾರಿ ನೌಕರರು ಅಸಮಾಧಾನ. ಸರ್ಕಾರದ ಈ ನಿರ್ಧಾರದಿಂದ ಇದುವರೆಗೂ ಬಾಕಿ ಹೆಚ್ಚಳದ ನಿರೀಕ್ಷೆಯಲ್ಲಿದ್ದ ನೌಕರರಿಗೆ ನಿರಾಸೆಯಾಗಿದೆ. ಈ ಕುರಿತು ಸರ್ಕಾರದ ವಿರುದ್ಧ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಜನವರಿ ಒಂದು ಮತ್ತು ಜುಲೈ ಒಂದು ಹಾಗೂ ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಒಂದರಿಂದ ಕೇಂದ್ರ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಮೂರು ಕಂತುಗಳು ಡಿ ಎ ಡಿ ಆರ್ ಸ್ಥಗಿತಗೊಳಿಸಿ ಕೋವಿಡ್ ಕಾರಣ ನೀಡಿತ್ತು. ಹಣಕಾಸಿನ ಮೇಲಿನ ಒತ್ತಡ ಕಡಿಮೆಗೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ತಿಳಿಸಲಾಗಿತ್ತು. ಇದೀಗ ಎಲ್ಲವೂ ಸರಿಯಾಗಿದ್ದು ಡಿ ಎ ಮತ್ತು ಡಿ ಆರ್ ಬಾಕಿ ಕಾರ್ಯಸಾಧುವಲ್ಲಿ ಎಂದರು. ಸ್ನೇಹಿತರೆ, ಸೆಪ್ಟೆಂಬರ್ ಡಿ ಎ ಹೆಚ್ಚಿಸ ಹೆಚ್ಚಿಸಿ ನಿರ್ಧಾರ ಪ್ರಕಟ. ಸದ್ಯ ಕೇಂದ್ರ ಸರ್ಕಾರವು ಮುಂದಿನ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತನ್ನ ನೌಕರರ ತುಟ್ಟಿಭತ್ಯೆ ಡಿ ಎ ಮತ್ತು ತುಟ್ಟಿಭತ್ಯೆ ಪರಿಹಾರ ಡಿ ಆರ್ ವನ್ನು ಶೇಕಡ ಮೂರರಷ್ಟು ಏರಿಕೆ ಮಾಡಿ ನಿರ್ಧಾರ ಪ್ರಕಟಿಸಲಾಗಿದೆ. ಇದು ಜುಲೈ ಒಂದರಿಂದ ಜಾರಿಗೆ ಬರಲಿದೆ. ನೌಕರರು ಈಗಾಗಲೇ ಈ ವರ್ಷದ ಮೊದಲ ಡಿ ಎ ಹೆಚ್ಚಳವನ್ನು ಜನವರಿ ಒಂದರಿಂದ ಅನ್ವಯವಾಗುವಂತೆ ಪಡೆದಿದ್ದಾರೆ. ತುಟ್ಟಿಭತ್ಯೆ ಶೇಕಡ ಐವತ್ತು ತಲುಪಿದರೂ ಮೂಲ ವೇತನದೊಂದಿಗೆ ವಿಲೀನಗೊಳ್ಳುವುದಿಲ್ಲ. ಎಂಟನೇ ವೇತನ ಆಯೋಗ ಜಾರಿ ಆಗುವವರೆಗೂ ಇದೆಲ್ಲವೂ ಹಾಗೆಯೇ ಮುಂದುವರಿಯಲಿದೆ. ಪ್ರತಿ ವರ್ಷ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹಾಗೂ ತುಟ್ಟಿ ಪರಿಹಾರಗಳು ಜನವರಿ ಹಾಗೂ ಜುಲೈನಲ್ಲಿ ಪ್ರತಿ ಆರು ತಿಂಗಳಿಗೆ ಒಮ್ಮೆಯಂತೆ ವಾರ್ಷಿಕವಾಗಿ ಎರಡು ಬಾರಿ ಏರಿಕೆ ಆಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಯಿಂದ ಅನ್ವಯವಾಗುವಂತೆ ತುಟ್ಟಿ ಭತ್ಯೆಯಲ್ಲಿ ಶೇಕಡ ನಾಲ್ಕರಷ್ಟು ಏರಿಕೆ ಮಾಡಿ ಮಾರ್ಚಿನಲ್ಲಿ ಆದೇಶಿಸಿತ್ತು. ಆಗ ನೌಕರರ ತುಟ್ಟಿ ಭತ್ಯೆ ಶೇಕಡ ಐವತ್ತರಷ್ಟು ತಲುಪಿತ್ತು. ಸದ್ಯ ಏಳನೇ ವೇತನ ಆಯೋಗ ಜಾರಿಯಲ್ಲಿದೆ. ಇನ್ನು ಎಂಟನೇ ವೇತನ ಆಯೋಗ ಜಾರಿಯಾಗಬೇಕು. ಇದು ಸರ್ಕಾರದಿಂದ ಅನುಷ್ಠಾನವಾದ ಬಳಿಕ ಏನೆಲ್ಲ ಸೌಲಭ್ಯಗಳು ಸಿಗಲಿವೆ, ಯಾವೆಲ್ಲ ವೇತನಗಳು ಹೆಚ್ಚಾಗಲಿವೆ ಎಂದು ಸರ್ಕಾರಿ ನೌಕರರು ಕಾತರದಿಂದ ಕಾಯುತ್ತಿದ್ದಾರೆ. ಅಲ್ಲದೆ ಈ ಹೊಸ ವೇತನ ಆಯೋಗ ಜಾರಿಯಾಗಲಿದೆ ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.